ಹಾಯ್ ಗೈಸ್, ಯಾರೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಅಂತ ನೋಡೋಣ ಬನ್ನಿ. ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಿರ್ಬೋದು ಇದು ಅಂತ ನೀವು ಇಲ್ಲಿ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗ್ಬೋದು. ಕಮೆಂಟ್ ಮಾಡಿರಿ ಯಾವ ದಿನದ ವಿಡಿಯೋ ಇದು ಅಂತ. ಇವತ್ತು ನಾನು ನನ್ನ ಮಗಳದು ಡ್ಯಾನ್ಸ್ ಇದೆ, ಸೊ ಅದಕ್ಕೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಅಂತೀರ? ದುರ್ಗದಲ್ಲಿ ತಾರಸು ರಂಗಮಂದಿರ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ ನನ್ನ ಮಗಳು ಕರ್ಕೊಂಡು ಡ್ಯಾನ್ಸಿಗೆ. ತುಂಬ ಜನ ನನ್ನ ವಾಯ್ಸ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತೀರಾ. ನನ್ನ ವಾಯ್ಸ್ ಇರೋದೇ ಹೀಗೆ ಗೈಸ್, ಏನು ಮಾಡೋದು ನೋಡಿ. ಒಂದು ರೆಡಿ ಮಾಡಿಕೊಂಡು ಆಟೋದಲ್ಲಿ ಬಂದ್ವಿ. ನಮ್ಮ ಅಕ್ಕನ ಮಕ್ಕಳು, ನನ್ನ ಮಗಳು ಎಲ್ಲ ಜೊತೆಗೆ ಇರೋದು. ಡ್ಯಾನ್ಸ್ ಒಂದೇ ಡ್ಯಾನ್ಸು, ಒಂದೇ ಸ್ಕೂಲಲ್ವ, ಅದಕ್ಕೆ ನೋಡಿ ಬಂದ್ವಿ ತಾರಾಸು ರಂಗಮಂದಿರದ ಹತ್ರ. ಇದೇ ತಾರಾಸು ರಂಗಮಂದಿರ. ಆಲ್ರೆಡಿ ತುಂಬ ಜನ ಬಂದಿದ್ದಾರೆ. ನಾವು ಇವಾಗ ಹೋಗ್ತಾಯಿದ್ವಿ. ಇವರೆಲ್ಲ ಡ್ಯಾನ್ಸಿಗೆ ರೆಡಿ ಆಗಿರೋರು. ಬನ್ನಿ ನಾವು ಹೋಗೋಣ ಒಳಗೆ. ಹೋಗ್ತಾಯಿದ್ದೀವಿ. ನಮ್ಮ ಅಣ್ಣ, ಹೆಂಡ್ತಿ, ನಮ್ಮ ಅಜ್ಜಿ ಹಾಗೆ ಅವರಮ್ಮ ಹೋಗ್ತಾಯಿದ್ದೀವಿ ಎಂಟ್ರೆನ್ಸಲ್ಲಿ. ಈ ಡ್ರೆಸ್ಸರಂತೂ ತುಂಬ ಚೆನ್ನಾಗಿ ಮಾಡಿದರು ಗೈಸ್, ಮಿಲ್ಟ್ರಿ ಡ್ರೆಸ್ಸರು ಡ್ಯಾನ್ಸು. ಬೇರೆ ಬೇರೆ ಎಲ್ಲ ಕಡೆ ಸ್ಕೂಲಿಂದನೂ ಒಂದೊಂದು ಡ್ಯಾನ್ಸ್ ಇತ್ತು. ನನ್ನ ಮಗಳದು ಎರಡು ಮೂರನೇ ಡ್ಯಾನ್ಸೇ ಇತ್ತು. ಸೊ ಬೇಗ ಮುಗಿಸ್ಕೊಂಡು ಬೇಗನೆ ಬಂದ್ವಿ. ನಾನು ಬೇರೆ ಯಾವುದೂ ಕ್ಲಿಪ್ ತೊಗೊಂಡಿಲ್ಲ ವೀಡಿಯೋ. ನೋಡಿ ಎಲ್ಲ ಎಷ್ಟೊಂದು ಜನ ಬಂದಿದ್ದಾರೆ ನೋಡಲಿಕ್ಕೆ. ಒಳಗಡೆ ಇದು ನನ್ನ ಮಗಳು ನೋಡಿ ರೆಡಿಯಾಗಿದ್ದಾಳೆ. ಈ ವೇಲು ಆ ಕಡೆ ಈ ಕಡೆ ಇದು ಆಗುತ್ತೆ, ಅವಳಿಗೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಹಿಂದ್ಗಡೆ ಕ್ಲಿಪ್ ಹಾಕಿದ್ದು. ನೋಡಿ ಒಂದು ಐದಾರು ವೆರೈಟೀಸ್ ಡ್ಯಾನ್ಸ್ನ ಒಂದೇ ಮ್ಯೂಸಿಕಲ್ಲಿ ತೋರಿಸೋಂಥ ಪ್ರಯತ್ನ ಮಾಡಿದ್ದಾರೆ ಸ್ಕೂಲಲ್ಲಿ.
ಹಾಗೆ ಸಂಘಟನೆ
ತುಂಬ ಚೆನ್ನಾಗಿ ಬಂತು ಡ್ಯಾನ್ಸು. ನೋಡಿ ಇದು ಭಾಳ ಚೆನ್ನಾಗಿ ಮಾಡಿದ್ರು. ಯಾವುದೋ ಹಿಂದಿ ಸಾಂಗು, ತುಂಬ ಚೆನ್ನಾಗಿ ಬಂತು ಡ್ಯಾನ್ಸು. ಇದೇ ಮೊದಲನೇ ಡ್ಯಾನ್ಸ್ ಇದ್ದಿದ್ದು. ಇದು ನನ್ನ ಮಗಳ ಡ್ಯಾನ್ಸ್ ನೋಡಿ ಗೈಸ್. ನನ್ನ ಮಗಳು ಮೂರನೇ ಅವಳು, ಫಸ್ಟು ಸೆಕೆಂಡ್ ಬಿಟ್ಟು ನೆಕ್ಸ್ಟ್ ಮಧ್ಯದಲ್ಲಿರೋಳು ಮೂರನೇವಳು ಡ್ಯಾನ್ಸ್ ಮಾಡ್ತಾಯಿರೋದು.
ಇದು ರಾಜಸ್ಥಾನ್ ಡ್ರೆಸ್ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದರು ಗೈಸ್. ಯಾವುದು ಕೇರಳ ಡಾನ್ಸ್ ಅಂತೂ ಸಖತ್ತಾಗಿ ಮಾಡಿದರು ಹುಡುಗರು. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಚೆನ್ನಾಗೆಲ್ಲ ಮಾಡ್ತಾರೆ. ನಾವಿಷ್ಟಿದ್ದಾಗ ನಮಗೇನು ಬರ್ತಾನೆ ಇರಲಿಲ್ಲ. ನಮ್ಮ ಮಕ್ಕಳು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ನಾವು ಖುಷಿ ಪಡಬೇಕು.
ಫುಲ್ ಡಾನ್ಸ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ ಗೈಸ್, ಹಾಕ್ತೀನಿ.
ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್, ಶೇರ್, ಕಮೆಂಟು ಮಾಡಿ ಹೆಂಗಿದೆ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್ ಹೊಸಬರಿಗೆ. ಇದು ಲಾಸ್ಟಲ್ಲಿ ಎಲ್ಲ ಡ್ಯಾನ್ಸ್ ಮುಗೀತು. ಫುಲ್ ವಿಡಿಯೋ ಇತ್ತು, ಲೆಂತಿ ಆಗುತ್ತೆ ಅಂದ್ಬಿಟ್ಟು ಕಟ್ ಮಾಡಿದ್ದೀನಿ. ಈ ಲಾಸ್ಟಲ್ಲಿ ಫೋಟೋ ತಗೊಳ್ತಾ ಇದ್ದಾರೆ ಎಲ್ಲ.
ಸ್ಟಾರ್ಟಿಂಗಲ್ಲಿ ಹಾಕಿರೋ ಡ್ಯಾನ್ಸು ಹಾಗೆ ನನ್ನ ಮಗಳ ಡ್ಯಾನ್ಸು ಫುಲ್ ವಿಡಿಯೋ ಬೇಕಂದರೆ ಕಮೆಂಟ್ ಹಾಕಿ, ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈ ಕಡೆ ಕಾರ್ನರಲ್ಲಿ ಇದ್ದಾಳೆ ನೋಡ್ರಿ ಗೈಸ್ ನನ್ನ ಮಗಳು, ಪಿಂಕ್ ಕಲರ್ ಡ್ರೆಸ್. ನೋಡಿ, ಅವರಿಗೆ ಡ್ಯಾನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಸರ್ಟಿಫಿಕೇಟ್ಸು ಹಾಗೆ ಒಂದು ಶೀಲ್ಡು ಸಹ ಕೊಟ್ಟರು. ಚಿತ್ರದುರ್ಗದಲ್ಲಿ ECO, BO sir, ಎಲ್ಲ ಥರ ಸರ್ಗಳು ಬಂದಿದ್ದರು. ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದರು. ಇದು ನಾಲ್ಕನೇ ಡಾನ್ಸು, ಮೂರನೇ ನಮ್ಮ ಚಿನ್ನಿಯವ್ರದ್ದು ಆದಮೇಲೆ ನಾಲ್ಕನೇ ಡಾನ್ಸ್ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದರು. ಇದು ವಾಟರ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ಗೈಸ್. ಇಲ್ಲಿ ಎಲ್ಲ ಫೋಟೋಗೆ ಮತ್ತು ಶೀಲ್ಡ್ ಇಟ್ಕೊಂಡು, ಸರ್ಟಿಫಿಕೇಟ್ ಇಟ್ಕೊಂಡು ಅವ್ರ ಸ್ಕೂಲ್ ಸರ್ಸು, ಟೀಚರ್ಸ್ ಎಲ್ಲ ಲಾಸ್ಟಲ್ಲಿ ಬರುವಾಗ ಒಂದು ವೀಡಿಯೋ ಮಾಡ್ಕೊಂಡು ಆಟೋದಲ್ಲಿ ವಾಪಸ್ ಮನೆಗೆ ಬಂದ್ವಿ. ಇಷ್ಟ guys video. Thanks for watching. ಲಾಸ್ಟಲ್ಲಿ ನಾನೇ ಹೇಳ್ಬಿಡ್ತೀನಿ, ಗಣರಾಜ್ಯೋತ್ಸವ ನನ್ನ ಮಗಳ ಗಣರಾಜ್ಯೋತ್ಸವದ ದಿನ ನನ್ನ ಮಗಳ ಡ್ಯಾನ್ಸು ಆವತ್ತಿನ ದಿನ ಹೀಗಿತ್ತು.